ಆ ಪುಣ್ಯಾತ್ಮ ಗಾಡಿ ಮ್ಯಾಗ ಬರೆದು ಅನೇಕ ಹಾಡುಗಳು ಬರೆದ್ರು, ದೇಶಭಕ್ತಿಯ ಗೀತೆಗಳನ್ನು ಬರೆದ್ರು. ಎಲ್ಲಿ ಗಾಡಿ ಮ್ಯಾಗ ಬರೆದು ನೆನಪಿಟ್ಕೊಂಡು ಹೊರಗೆ ಬಂದರು. ಅಂತ ಒಬ್ಬ ಶ್ರೇಷ್ಠ ವೀರ್ ಸಾವರ್ಕರ್ ಅವರಿಗೆ ಒಬ್ಬ ತಲೆಯಾಗ ಮೆದುಳಿಲ್ಲ, ಮೊಳಕಾಲ್ದಾಗ ಮೆಳಿದ್ದ ಒಬ್ಬ ಲೀಡರ್ ಅದಾನ ಈ ದೇಶದಾಗ. ಅಮೇರಿಕಾದಾಗ ಒಂದು ಅಂಥದ್ದೈತಿ, ಇಂಡಿಯಾದಾಗ ಒಂದು ಅಂಥದ್ದೈತಿ. ಅದು ನಿನ್ನಿತನ ಅಮೇರಿಕಾದ ಎಷ್ಟು ಹೊಗಳ್ತಿತ್ತು ನೋಡೋದಿಲ್ಲ. ಇವತ್ತು ಮೋದಿ ಹಮ್ ಮಿತ್ರ high, we are friends. ಇದು ಏನು ಇದು ಆಗೋದಿಲ್ಲ, ಇದು ಪ್ರಧಾನಮಂತ್ರಿ ಆಗೋದಿಲ್ಲ. ನಮ್ಮ ಕಡೆ ಒಂದು ಗಾದೆ ಮಾತೈತತ್ತ, ಇದು ಪ್ರಧಾನಮಂತ್ರಿನೂ ಆಗೋದಿಲ್ಲ, ಲಗಣನೂ ಆಗೋದಿಲ್ಲ. ಇಂಥ 6-3 ಇದ್ದವ್ರನ್ನೇ ದೇಶದ ಕೊಳ್ಳಕ್ ಬರ್ತೈತೇನ್ರಿ ಇಂಥ ದೊಡ್ಡ ದೇಶ? ಅದಕ್ಕೆ ಬಂಧುಗಳೇ, ವೀರ್ ಸಾವರ್ಕರ್ ನಮ್ಮ ಆದರ್ಶ. ಅವ್ರ ಬಗ್ಗೆ ಮಾತಾಡ್ತಾನೆ ಇವ.
ಗಾಂಧೀಜಿ ಸಂವಿಧಾನ ಬರ್ದಾರಂತ.
ಯಾರೋ ಮಹಾತ್ಮ ಗಾಂಧಿ ಸಂವಿಧಾನ ಬರ್ದಂತ ಅಂತ ಪುಣ್ಯಾತ್ಮ. ಇವನೇನು ಎದೆ ತಲೆಯಾಗ ಏನಾರ ಐತೋ, ಬದ್ನಿಕಾಯಿ ಐತೋ, ಬಟಾಟೆ ಐತೋ, ಏನ್ ಯಾವ್ದಾರ ಸೆಗಣಿ ಐತೋ ಒಳಗ. ಸಂವಿಧಾನ ತಳಿ ಒಂದು ಪುಸ್ತಕ ಇಟ್ಕೊಂಡು ಹೇಗಾಡ್ತಾನೆ. ಯಾವ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಸಂವಿಧಾನ ಬರೆದಂತ ಪುಣ್ಯಾತ್ಮ, ಅವರಿಗೆ ಅವರು ತೀರ್ಕೊಂಡಾಗ ದಿಲ್ಲಿಯಲ್ಲಿ 6 ಫೂಟ್ ಜಾಗ ಕೊಡ್ಲಿಲ್ಲ ಈ ಅಯೋಗ್ಯ ನೆಹರು. ಸಂವಿಧಾನ ಬರೀಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಕಾಶ ಕೊಡಬಾರ್ದು ಅಂತ ನೆಹರು ಯಾವುದೋ ಒಬ್ಬ ವಿದೇಶದ ಕೊಡ್ಬೇಕಾಗ್ತಿತ್ತು. ಅವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಇರದೇ ಇದ್ರೆ ಗಾಂಧಿಗೆ ಬುದ್ಧಿವಾದ ಹೇಳಿದ ಮ್ಯಾಗ ಬಾಬಾ ಸಾಹೇಬ್ರಿಗೆ ಸಂವಿಧಾನ ಬರೆಯುವಂತ ಅಧಿಕಾರದ ಚೇರ್ಮನ್ ಮಾಡಿದ್ರು. ಭಾರತ ರತ್ನ ಕೊಡ್ಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವ್ರ ಮಕ್ಕಳು ತಾನೇ ತಗೊಂಡ್ರು. ನೆಹರು ತಾನೇ ಹಾರ ಹಾಕೊಂಡು ಭಾರತದ ಪ್ರಧಾನಮಂತ್ರಿ, ಇಂದಿರಾ ಗಾಂಧಿ ತಾನೇ ಹಾಕೊಂಡ್ರು, ರಾಜೀವ್ ಗಾಂಧಿ ತಾನೇ ಹಾಕೊಂಡ, ತಾನೇ ಚಪ್ಪಾಳೆ ಹೊಡೆದ್ರು.